ರೋಟರಿ ಸಂಸ್ಥೆ ಸೇರಿದಂತೆ ವಿವಿಧ ಸಂಸ್ಥೆಗಳ ಆಶ್ರಯದಲ್ಲಿ ಬೆಂಗಳೂರಿನಲ್ಲಿ ಹಮ್ಮಿಕೊಂಡಿದ್ದ 2 ದಿನಗಳ ಗ್ಲೋಬಲ್ ಯೋಗ ಶೃಂಗಸಭೆಗೆ ಮೇಘಾಲಯ ರಾಜ್ಯಪಾಲ ಸಿ.ಎಚ್. ವಿಜಯಶಂಕರ್ ಚಾಲನೆ ನೀಡಿದರು. ಈ ವೇಳೆ ಕಾಗಿನೆಲೆ ಕನಕ ಗುರುಪೀಠದ ನಿರಂಜನಾನಂದಪುರಿ ಸ್ವಾಮೀಜಿ, ಆದಿಚುಂಚನಗಿರಿ ಮಠದ ಸೌಮ್ಯಾನಂದ ಸ್ವಾಮೀಜಿ, ಗೌರಿಗದ್ದೆಯ ವಿನಯ್ ಗುರೂಜಿ, ಬೇಬಿ ಮಠದ ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮೀಜಿ, ಯೋಗಿ ದೇವರಾಜ್ ಗುರೂಜಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮೇಘಾಲಯ ಇವರಿಗೆ ಗ್ಲೋಬಲ್.
ನಮ್ಮೆಲ್ಲರೂ ಕೂಡ ಅಮೃತವನ್ನು ಕೊಡುಗೆಯಾಗಿ ಕೊಟ್ಟ
ಬಳಿಕ ರಾಜ್ಯಪಾಲ ವಿಜಯಶಂಕರ್, ದೇಶಕ್ಕೆ ಸೀಮಿತವಾಗಿದ್ದ ಯೋಗವನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ದು ಪಸರಿಸಿದ ಕೀರ್ತಿ ಪ್ರಧಾನಿ narendra modi ಅವರಿಗೆ ಸಲ್ಲಲಿದೆ. ಜಗತ್ತಿನ ವಿವಿಧ ದೇಶಗಳಾದ ಅಮೆರಿಕ, ಜಪಾನ್ ಸೇರಿದಂತೆ ಹಲವು ದೇಶಗಳು ಯೋಗವನ್ನು ಅಳವಡಿಸಿಕೊಂಡು ಅವುಗಳನ್ನು ಪಾಲಿಸುತ್ತಿವೆ. ಆದರೆ ಯೋಗ ಹುಟ್ಟಿದ ದೇಶದಲ್ಲಿ ಅದನ್ನು ಸರಿಯಾಗಿ ಅನುಷ್ಠಾನ ಮಾಡಲಾಗಿದೆ ಎನ್ನುವ ಕುರಿತು ಆತ್ಮಾವಲೋಕನ ಮಾಡಿಕೊಳ್ಳಬೇಕು ಎಂದು ಹೇಳಿದರು. ಮೇಘಾಲಯದ ರಾಜಭವನದಲ್ಲಿ ಎಲ್ಲ ಸಿಬ್ಬಂದಿಗಳಿಗೆ ಪ್ರತಿನಿತ್ಯ ಯೋಗ ತರಬೇತಿ ಹಮ್ಮಿಕೊಳ್ಳಲಾಗಿದೆ. ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಲು ಯೋಗ ಸಹಕಾರಿಯಾಗಲಿದೆ ಎಂದು ಅವರು ಮಾಹಿತಿ ನೀಡಿದರು.
ಅದಕ್ಕಿರುವಂಥ ದಾರಿ ಯಾವುದು? ಅದಕ್ಕಿರುವಂಥ ದಾರಿ ಯಾವುದು? ಯೋಚನೆ ಮಾಡುವಂಥ ಸಂದರ್ಭದಲ್ಲಿ, ಯೋಚನೆ ಮಾಡುವಂಥ ಸಮಯದಲ್ಲಿ ನಮಗಿರುವಂಥ ಏಕೈಕ ದಾರಿ, ಬೇರೆ ದಾರಿ ಇಲ್ಲ. ಗಾಳಿ ವಿಷ ಆದರೂ ಕೂಡ, ಅನ್ನ ವಿಷ ಆದರೂ ಕೂಡ, ನೀರು ವಿಷ ಆದರೂ ಕೂಡ ನಾವು ವಿಷಕಂಠನಾಗಿ ಬದುಕಬೇಕು ಅನ್ನೋದಾದರೆ ನಮಗಿರುವಂಥ ಏಕೈಕ ದಾರಿ, ಬೇರೆ ದಾರಿ ಇಲ್ಲ, ಅದು ಯೋಗದ ದಾರಿ.
ಪ್ರತಿಯೊಬ್ಬ ಮನುಷ್ಯ ಹುಟ್ಟಿದ ಮೇಲೆ ಸಾವು ಬಂದೇ ಬರುತ್ತೆ.
ಕನಕ ಗುರುಪೀಠದ ನಿರಂಜನಾನಂದಪುರಿ ಸ್ವಾಮೀಜಿ, ಯೋಗ ದೇಶದ ಅಸ್ಮಿತೆ, ಭಾರತ ವಿಶ್ವದ ಅಗ್ರಗಣ್ಯ ದೇಶವಾಗುವಲ್ಲಿ ಯೋಗದ ಪಾಲು ಬಹುಮುಖ್ಯ ಎಂದು ತಿಳಿಸಿದರು.
ಸಾವು ಮಧ್ಯದಲ್ಲಿ ಭಾಳ ಬದುಕಬೇಕಾದ್ರೆ ಮನುಷ್ಯನಿಗೆ ಏನಾದರೂ ತೊಂದರೆ ಆದಾಗ ಡಾಕ್ಟ್ರ್ ಹತ್ರ ಹೋದಾಗ ನೀವು ವಾಕ್ ಮಾಡ್ತಿದ್ದೀರಾ ಅಂತ ಕೇಳ್ತಾರೆ, ನೀವು ಯೋಗ ಮಾಡ್ತಿದ್ದೀರಾ ಅಂತ ಕೇಳ್ತಾರೆ. ಈ ಯೋಗದಿಂದ ಸಾಕಷ್ಟು ಥೆರಪಿಗಳು ಬಂದು ಆ BP ಮತ್ತು ಶುಗರ್ ಕಂಟ್ರೋಲ್ ಆಗುವಂತಹ ಒಂದು ಏನಾದರೂ ಕಾಯಿಲೆಗಳಿಗೆ ಒಂದು ಮದ್ದಿದೆ ಅಂತಂದರೆ ಅದು ಯೋಗದಿಂದ ಮಾತ್ರ ಅನ್ನುವಂಥದ್ದನ್ನ ನಾವು ಭಾಳ ಸ್ಪಷ್ಟವಾಗಿ ಹೇಳಬೇಕಾಗುತ್ತೆ.
Global Yoga Summit today
Devaraj Guruji, ಯೋಗ ಕುರಿತು ಜನರಲ್ಲಿ ತಿಳಿವಳಿಕೆ ಮತ್ತು ಜಾಗೃತಿ ಮೂಡಿಸುವುದು Swami Vivekananda ಯೋಗ ಟ್ರಸ್ಟ್ನ ಮೂಲ ಉದ್ದೇಶ ಎಂದು ಹೇಳಿದರು.
an event, becoming a movement. Friends, movement means when we started with a humble beginning in 2022 with 8 countries and 1,500 people, today we have got the representation of 50 plus countries.